ಭಾರತೀನಗರದ ಭಾರತೀ ಕುವೆಂಪು ಸಭಾಂಗಣದಲ್ಲಿ ನಿವೃತ್ತಿಗೊಂಡ ಭಾರತಿ ಶಾಲೆಯ ಸಹ ಶಿಕ್ಷಕ ಜಗದೀಶ್ ಅವರನ್ನು ಬಿಇಟಿ ಸಿಇಒ ಆಶಯ್ ಮಧು ಮಾದೇಗೌಡ ಅವರು ಅಭಿನಂದಿಸಿ ಗೌರವಿಸಿದರು. ನಂತರ ಮಾತನಾಡಿದ ಆಶಯ್, ಜಗದೀಶ್ ರವರು ಎಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಅಂತ ಇಲ್ಲೇ ನೋಡುತ್ತಿದ್ದೀರಾ ಸರ್, ನಮ್ಮ ಸಂಸ್ಥೆ ಮರೆಯಬೇಡಿ, ಇದು ನಿಮ್ಮ ಸಂಸ್ಥೆ ಎಂದರು.
ಮಧ್ಯದಲ್ಲಿ ಅವ್ರು ಎಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಅಂತ. ನಿಮ್ಗೆ ಏನೇ ತೊಂದರೆ ಇರಲಿ, ನಿಮ್ಮ ಟೀಚರ್ಸ್ಗಳು ಯಾರೇ ಸ್ಪಂದನೆ ಸ್ಪಂದಿಸ್ತಾ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ಟ್ರಸ್ಟ್ ಆಫೀಸಲ್ಲಿ ಇರ್ತೀನಿ, ಬನ್ನಿ. ಏನೇ ತೊಂದರೆ ಇರಲಿ ಬಂದು ಹೇಳ್ಕೊಳ್ಳಿ. ನಿಮ್ ನಿಮ್ದು ಏನಿದೆ ತೊಂದರೆಗಳು ಅದನ್ನು ಒಂದು ಸೊಲ್ಯೂಷನ್ ಕೊಡ್ತೀನಿ ಅಂತ ನಾನು ಅನ್ ಭಾವಿಸಿದ್ದೀನಿ. ಇದೇ ಥರ ಜಗದೀಶ್ ಅವ್ರಿಗೂ ಈಗ ರಿಟೈರ್ ಆಗ್ತಿದ್ದೀವಿ ಅಂದ್ಬಿಟ್ಟು ಸಂಸ್ಥೆ ಮರ್ತ್ಬಿಟ್ಬಿಡಿ, ಆದಷ್ಟು ಬರ್ತಾ ಇರಿ. ಇದೊಂದು ಸಂಸ್ಥೆ ಅಲ್ದು ನಮ್ಮದು ಇನ್ನೂ ಎರಡು ಮೂರು ಕ್ಯಾಂಪಸ್ ಇದೆ. ಎಲ್ಲೆಲ್ಲಿ ನಿಮ್ಮ ಕರ್ತವ್ಯ ಏನೋ ಒಂದು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲೆಲ್ಲಿ ಬೇಕಿದೆಯೋ ಅಲ್ಲಿ ಕೊಡಿ. ಇನ್ನೂ ನಮ್ಮ ಸಂಸ್ಥೆ ಹೆಚ್ಚಿನ ರೀತಿಯಲ್ಲಿ ಬೆಳೆಯೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ ಮಾತನ್ನ ಮುಗಿಸ್ತೀನಿ.
ನಂತರ ಜಗದೀಶ್ ಮಾತನಾಡಿ, ನಾನು ಮಕ್ಕಳಿಗೆ ಸಮಯ ವ್ಯರ್ಥ ಮಾಡದೆ ಮಕ್ಕಳಿಗೆ ಪಾಠ ಮಾಡಿದ್ದೇನೆ, ನನ್ನ ವೃತ್ತಿ ಜೀವನ ನನಗೆ ತೃಪ್ತಿ ತಂದಿದೆ ಎಂದರು.
ಇದು ಕಾರಣ ಯಾವ್ದಪ್ಪ ಅಂತಂದ್ರೆ ಜಿ ಮಾದೇಗೌಡರು. ಅವರಿಲ್ಲ ಅಂದಿದ್ರೆ ನಾನು ಈ ನನ್ನನ್ನು ಗುರುತಿಸ್ ಜಗದೀಶ್ ಅಂತ ಯಾರು ಅಂತ ಕೇಳಿ ಗುರುತಿಸೋರೇ ಇರಲಿಲ್ಲ. ಇನ್ನು ಋಣಗಳಿರುತ್ತಂತೆ, ತಂದೆ ತಾಯಿಗಳ ಋಣ, ಸ್ನೇಹಿತರ ಋಣ, ಬಂಧು ಬಾಂಧುಗಳ ಋಣ ಅಂತ. ಆ ಎಲ್ಲ ಬಂಧುಗಳ ಋಣಕ್ಕಿಂತ ನನಗೆ ಭಾರತಿ ಸಂಸ್ಥೆಯ ಋಣ ಜಾಸ್ತಿ ಆಗಿದೆ. ಅದು ಭಾರ ಜಾಸ್ತಿ ತೀರಿಸಲಾಗದಂತ ಋಣ ನನ್ನ ಮೇಲಿದೆ. ಯಾಕಪ್ಪ ಅಂದ್ರೆ ಬಿ ಎಡ್ ಮಾಡಿಕೊಂಡು ನನ್ನ ಹತ್ರ ಅವಾಗ ಬಹಳ ಕಷ್ಟದಲ್ಲಿದ್ದೆ ನಾನು. ಬಿ ಎಡ್ ಮಾಡುವಂತ ಸ್ಥಿತಿಲಿರ್ಲಿಲ್ಲ. ಬಿ ಎಡ್ ಮಾಡಲೇಬೇಕು ಅಂತೇಳಿ ಹೇಗೋ ದುಡ್ಡು ಹೊಂದಿಸ್ಕೊಂಡು ಬಿ ಬಸವರಾಜ್ ಹತ್ರ ಹೋದೆ, ಸರ್ ನಾನು ಬಿ ಎಡ್ ಮಾಡಲೇಬೇಕು ಅಂತ. ಅವರು ಜಿ ಮಾದೇಗೌಡರು ಕರ್ಕೊಂಡು ಹೋದ್ರು. ಬೆಳ್ಳಲ್ಲಿ ಚೌಡಯ್ಯನವ್ರು ಫೋನ್ ಮಾಡಿ ಸೀಟ್ ಕೊಟ್ಟು, ಸೀಟೆಲ್ಲ ಮುಗ್ದೋಗ್ಬಿಟ್ಟಿದ್ದು, ಲೇಟಾಗಿ ಹೋಗಿದ್ದೆ, ಸೀಟ್ ಕೊಡಲೇಬೇಕು ಅಂತೇಳಿ ಆವಾಗ ಏಳುವರೆ ಸಾವಿರ ರೂಪಾಯಿ ಕೊಟ್ಟು ಬಿ ಎಡ್ ಮಾಡಿಸ್ತಾರೆ ಮಾದೇಗೌಡರು.
ಈ ಸಂದರ್ಭದಲ್ಲಿ ಭಾರತಿ ಕಾಲೇಜು ಟ್ರಸ್ಟಿಗಳು, ಎಲ್ಲ ಉಪನ್ಯಾಸಕರು, ಶಿಕ್ಷಕ ವೃಂದದವರು ಇದ್ದರು.